ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ದೂರದ ಆಲೋಚನೆಯಿಂದ ಕಾರ್ಯದಲ್ಲಿ ಯಶಸ್ಸು, ಆಸ್ತಿ ಖರೀದಿ ಸಾಧ್ಯ, ವೈವಾಹಿಕ ಚಿಂತೆ ಕಾಡುತ್ತದೆ. ಧಾರ್ಮಿಕ ಸಮಾರಂಭಗಳಲ್ಲಿ ಭಾಗಿಯಾಗುವ ಯೋಗ ಇದೆ. ಧಾರ್ಮಿಕ ಕ್ಷೇತ್ರಗಳ ದರ್ಶನ ಯೋಗ ಕೂಡ ಇದೆ. ವೃಷಭ ರಾಶಿ. ಹಾನಿಯನ್ನು ತಪ್ಪಿಸಲು ಪ್ರಯತ್ನ ಮಾಡುತ್ತೀರಿ. ಕಠಿಣ ಆತಂಕದಿಂದ ಪಾರಾಗುತ್ತೀರಿ. ಅಧಿಕಾರಿಗಳ ಉಪದ್ರವಕ್ಕೆ ಮಣಿಯದೆ ದಿಟ್ಟತನದಿಂದ ಕೆಲಸ ನಿರ್ವಹಿಸಬೇಕು. ವ್ಯಾಪಾರ ವೃದ್ಧಿ ಇದೆ. ಆರ್ಥಿಕ ಸಂಕಷ್ಟ ದೂರವಾಗುತ್ತೆ. ಮಿಥುನ ರಾಶಿ. ಹೊಸ ಕೆಲಸವನ್ನ ಒಪ್ಪಿಕೊಳ್ಳುವ ಮೊದಲು ವಿಚಾರ ಮಾಡಿ ಮುಂದುವರಿಯಿರಿ. ಉದ್ಯೋಗ ಸ್ಥಾನ ಬದಲಾವಣೆಯ ಯೋಗ ಇದೆ. ಆಮಿಷಕ್ಕೆ ಒಳಗಾಗಿ ಮೋಸ ಹೋಗುವ ಸಾಧ್ಯತೆಗಳಿವೆ. ಎಚ್ಚರ ವಹಿಸಿ. ಕಟಕ ರಾಶಿ. ಅಂತಃಶತ್ರುಗಳ ಕಾಟ ಹೆಚ್ಚಾಗುತ್ತದೆ. ಹಳೆಯ ಸಮಸ್ಯೆಗಳು ಮತ್ತೆ ಎದುರಾಗುವ ಸಾಧ್ಯತೆಗಳಿವೆ. ಚಂಚಲತೆ ಬೇಡ. ಹಿಡಿದ ಕಾರ್ಯವನ್ನ ಸಂಪೂರ್ಣಗೊಳಿಸಿ. ಆರ್ಥಿಕ ಲಾಭ ಇದೆ, ಆದರೆ ವಿದ್ಯೆಯಲ್ಲಿ ಹಿನ್ನಡೆ ಇದೆ. ಸಿಂಹರಾಶಿ. ಬರುವ ಕಷ್ಟಗಳನ್ನು ಎದುರಿಸಿ ಸಫಲತೆಯನ್ನ ಹೊಂದುತ್ತೀರಿ. ಭಾಗ್ಯ ವೃದ್ಧಿಯಾಗುವ ಯೋಗ ಇದೆ. ವ್ಯವಹಾರದಲ್ಲಿ ಅಡಚಣೆಗಳು ದೂರವಾಗುತ್ತವೆ. ಮನೆಯ ಜವಾಬ್ದಾರಿಗಳು ಹೆಚ್ಚಾಗುವ ಸಂಭವ ಇದೆ. ಕನ್ಯಾ ರಾಶಿ. ಅಪೇಕ್ಷಿತ ಸ್ಥಾನ ಮಾನಗಳು ಸಿಗುತ್ತವೆ. ಮಹತ್ವದ ಕಾರ್ಯ ಸಾಧನೆಯಾಗಲು ಲಕ್ಷಣಗಳಿವೆ. ಮನೆಯಲ್ಲಿ ಕೌಟುಂಬಿಕ ಭಿನ್ನಾಭಿಪ್ರಾಯ ಇದ್ದರೂ ನೆಮ್ಮದಿಗೆ ಭಂಗ ಇಲ್ಲ. ಆದಾಯಕ್ಕಿಂತ ಅಧಿಕ ಖರ್ಚು ಇರುತ್ತದೆ. ತುಲಾರಾಶಿ. ಆಸೆ ಆಕಾಂಕ್ಷೆಗಳ ಈಡೇರಿಕೆಗಾಗಿ ಪ್ರಯತ್ನ ನಡೆಸುತ್ತೀರಿ. ಅಪೇಕ್ಷಿತ ಧನ ಸಹಾಯ ಸಿಗುತ್ತದೆ. ಸಹೋದರರ ಸಹಕಾರ ತೋರೋದ್ರಿಂದ ನಿರಾತಂಕವಾಗಿ ಕಾರ್ಯಪೂರ್ಣವಾಗುವುದು. ಮನೆಯಲ್ಲಿ ಸಂತಸದ ವಾತಾವರಣ. ವೃಶ್ಚಿಕ ರಾಶಿ. ಅನಾವಶ್ಯಕ ಅಲೆದಾಟದ ಸಾಧ್ಯತೆ ಇದೆ. ಕರ್ತವ್ಯಕ್ಕೆ ಚ್ಯುತಿಯಾಗದಂತೆ ನೋಡಿಕೊಳ್ಳಲು ಪ್ರಯತ್ನ ಮಾಡಿ. ಹಿತಶತ್ರುಗಳಿಂದ ತೊಂದರೆಯಾಗುವ ಸಾಧ್ಯತೆಗಳಿವೆ. ಆರ್ಥಿಕ ಬಲ ಕುಗ್ಗುವ ಸಾಧ್ಯತೆಗಳು ಕೂಡ ಇವೆ. ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸಿ. ಧನುರಾಶಿ. ಅನಿರೀಕ್ಷಿತ ಧನ ನಷ್ಟ, ತಿರುಗಾಟ ಒದಗಿ ಬರುತ್ತದೆ. ದೇಹದಲ್ಲಿ ಆಲಸ್ಯ ತಲೆದೋರುತ್ತದೆ. ಅರ್ಥಾರ್ಜನೆಯ ಮಾರ್ಗ ಸುಗಮವಾಗಿದ್ದು ಸಾಂಸಾರಿಕ ದೃಷ್ಟಿಯಲ್ಲಿ ಉತ್ತಮವಾಗಿರೋದ್ರಿಂದ ಚಿಂತೆಯ ಅವಶ್ಯಕತೆ ಇಲ್ಲ. ಮಕರ ರಾಶಿ. ಹಲವು ರೀತಿಯಿಂದ ಧನಾಗಮನ ಇದ್ದು ಐಶ್ವರ್ಯ ವೃದ್ಧಿ, ಸಂಸಾರ ಸುಖ, ಅಪೇಕ್ಷಿತ ವಸ್ತು ಪ್ರಾಪ್ತಿ, ಮಿತ್ರರ ಆಗಮನ, ವಿಶೇಷ ಸಂತೋಷ ಪ್ರಸಂಗಗಳು ಒದಗಿ ಬರುತ್ತವೆ. ಕುಂಭರಾಶಿ. ದೂರ ಪ್ರಯಾಣದ ಅವಶ್ಯಕತೆ ಕಂಡುಬರುತ್ತದೆ. ಗುಪ್ತಧನ, ಲಾಟರಿ ವ್ಯಾಪಾರದಲ್ಲಿ ಬೆಲೆಗಳ ಹೆಚ್ಚಳದಿಂದ ಲಾಭ. ಅನೇಕ ರೀತಿಯ ಸೌಭಾಗ್ಯಗಳು ಸಿಗುತ್ತವೆ. ಅನವಶ್ಯಕ ಮಾತು, ಸಿಟ್ಟು, ಅಹಂಕಾರದಿಂದ ಸ್ವಲ್ಪ ತೊಂದರೆ ಸಾಧ್ಯತೆ. ಕೊನೆಯದಾಗಿ ಮೀನರಾಶಿ. ಸ್ವೀಕೃತ ಕಾರ್ಯವು ಫಲಪ್ರದವಾಗಿ ಗೌರವ ಆದರಗಳು ಪ್ರಾಪ್ತವಾಗುತ್ತವೆ. ಈ ಸಮಯದಲ್ಲಿ ಉತ್ತಮ ಧನಾರ್ಜನೆ ಇದೆ. ವಿದೇಶಿ ಪ್ರಯಾಣ, ಪ್ರೇಮ ಸಂಭಾಷಣೆ, ದೇವ ಬ್ರಾಹ್ಮಣ ಧರ್ಮ ಕಾರ್ಯಗಳು ಜರುಗುತ್ತವೆ. ಹಾಗೆಯೇ ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯ ಪರಿಹಾರವಾಗುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.